ಈ ರಾಜ್ಯದ ಸಾಮಾಜಿಕ ನ್ಯಾಯದ ಅಧಿಕಾರರು, ದೇಶ ಕಂಡಂತ ಅಪ್ರತಿಮ ರಾಜಕಾರಣಿ, ಹಿಂದುಳಿದ ವರ್ಗಗಳ ಆರಾಧ್ಯ ದೈವ ದೇವರಾಜ ಅರಸುರವರ ನೂರ ಹತ್ತನೇ ಜಯಂತ್ಯೋತ್ಸವದ ಜೊತೆಗೆ ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು, ಈ ದೇಶ ಕಂಡಂತ ಮೇಧಾವಿ ರಾಜಕಾರಣಿ ಇಂದಿರಾ ಗಾಂಧಿಯವರ ಮಗನಾದ ರಾಜೀವ್ ಗಾಂಧಿಯವರ ಜನ್ಮದಿನೋತ್ಸವವನ್ನು ಹೌದು, ಇಬ್ಬರು ಜನ್ಮದಿನೋತ್ಸವಕ್ಕೆ ಈ ಸಂದರ್ಭದಲ್ಲಿ ಶುಭಾಶಯ ಹೇಳ್ತಾ, ವೇದಿಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ತಾಲೂಕಿನ ದಂಡಾಧಿಕಾರಿಗಳಾದ ಗೀತಮ್ಮನವರೇ, ಹಿರಿಯ ಹಿರಿಯರಾದಂಥ ಸ್ವತಂತ್ರ ಹೋರಾಟಗಾರರಂತ ಶ್ರೀನಿವಾಸ್ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಿರಿಯ ಮುಖಂಡರಾದಂಥ ಅಮಾನುಲ್ ಅವರೇ, ಜಯಪ್ಪನವರೇ, ಸುಬ್ರಹ್ಮಣ್ಯ ಅವರೇ, ಜಯರಾಮ್ ರೆಡ್ಡಿ ಅವರೇ, ರಾಮಕೃಷ್ಣ ಅವರೇ, ವಿಜಯಕುಮಾರ್ ಅವರೇ, ಎಲ್ಲ ಮುಖಂಡರೇ, ತಾಲೂಕಿನ ಮುಖಂಡರೇ ಮತ್ತು ಪತ್ರಿಕಾ ಮಾಧ್ಯಮದವರೇ ಮತ್ತು ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿ ಮಿತ್ರರೇ, ಏನಿವತ್ತು ನಮ್ಮ ಜಯಪ್ಪ, ಜಯರಾಮ್ ರೆಡ್ಡಿ, ವಿಜಯಕುಮಾರ್ ಎಲ್ಲ ಸವಿಸ್ತಾರವಾಗಿ ತಮ್ಗೆ ಹೇಳಿದ್ದಾರೆ. ಏನಿವತ್ತು ಈ ದೇಶದಲ್ಲಿ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಆ ಕಾಲದಲ್ಲೇ ಕೇವಲ ಅರವತ್ತಾರು ವರ್ಷಗಳು ಮಾತ್ರ ಅರವತ್ತಾರು ವರ್ಷಗಳ ಸೇವಾವಧಿಯಲ್ಲಿ ಈ ರಾಜ್ಯ ಕಂಡಂತ ನಮ್ಮ ಹಿರಿಯನಾದಂಥ ಪಿ ಎಂ ರಂಗನಾಥ್ ಅವರು ಬರ್ತಾರೆ. ಇಲ್ಲಿ ಇಲ್ಲೊಂದು ಸೇರ್ಕೊಳ್ಳಿ ರಂಗನಾಥ್, ಈ ಕಡೆ ಬಾ, ಈ ಕಡೆ ಬಾಣ. ನಮ್ಮ ಹಿರಿಯ ಮುಖಂಡರಾದಂಥ ಪಿ ಎಂ ರಂಗನಾಥ್ ಅವರು, ಅವ್ರಿಗೂ ಸ್ವಾಗತ ಕೊಡ್ತೀನಿ. ಯಾಕೆ ಇವತ್ತು ದೇವರಾಜ ಅರಸುವನ್ನ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅವ್ರು ಮಾಡಿದಂತಹ ಸೇವಾ ಕಾರ್ಯಗಳು ಇವತ್ತು ಜೀತ ಪದ್ಧತಿ ಇರ್ಬೋದು. ಇವತ್ತು ಇಪ್ಪತ್ತ ಮೂರನೇ ತಾರೀಕು ಏನು ಈ ಸಮಾಜದ ಹಿರಿಯ ಮುಖಂಡರು, ಹಿಂದುಳಿದ ವರ್ಗಗಳ ನೇತಾರರಾದಂತಹ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಏನು ವಿಜಯಕುಮಾರ್ ಪ್ರಸ್ತಾಪ ಮಾಡಿದ್ರು, ಸಾವಿರಾರು ಎಕರೆಗಳು ಏನು ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ರು. ಆ ಅರಣ್ಯ ಭೂಮಿಯನ್ನು ಕೆಲವು ಸರ್ಕಾರಗಳು ಹಿಂದೆ ರೈತರ ಪರವಾಗಿ ಮಾಡಿದ್ರು. ಇನ್ನೂ ರೈತರಿಗೆ ದಕ್ಕಿಲ್ಲ, ಇನ್ನೂ ಕೇಸುಗಳು ಹಾಕೊಂಡು ಇನ್ನೂ ಅದೇ ಕಾರ್ಯಕ್ರಮವನ್ನ ಇಪ್ಪತ್ತ್ ಮೂರನೇ ತಾರೀಕು ಮಾನ್ಯ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ರು. ಹಿಂದುಳಿದ ವರ್ಗಗಳ ಚಳವಳಿಯಿಂದ, ಅಹಿಂದ ಚಳವಳಿಯಿಂದ. ಅದಕ್ಕೆ ಮುಂದಿನ ನೇತೃತ್ವ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಸಿದ್ದರಾಮಯ್ಯನ್ನು ಆ ಸಭೆ ಕರೆಯಬೇಕು ಮುಂದಿನ ದಿನಗಳಲ್ಲಿ ಅಂತ ಪೂರ್ವಭಾವಿ ಸಭೆ ಇಟ್ಕೊಂಡಿದ್ವಿ. ಯಾಕಂದ್ರೆ ಇವತ್ತು ರೈತರಿಗೆ ಅಲ್ಲಿ ಏನು ಉಳ್ತಾ ಇದ್ರು, ಇವತ್ತು ಈ ಕೆಲವು ಕಾಯ್ದೆಗಳು ಬಂದು ಅರಣ್ಯ ಕಾಯ್ದೆಗಳು ಇವತ್ತು ರೈತರಿಗೆ ತೊಂದರೆ ಆಗ್ತಾ ಇದೆ. ಆ ಭಾಗದಲ್ಲಿ ಕೆಲವರು ಜಮೀನು ಹೋಗಿದೆ, ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ಕೆಲವರು ಜಮೀನು ಉಟ್ಕೊಳ್ತಾ ಇದ್ದಾರೆ, ಇವಾಗ ಕಿತ್ಕೋತಾ ಇದ್ದಾರೆ. ಇವೆಲ್ಲ ಇನ್ನೂ ನಾವು ಅನುಭವಿಸ್ತಾ ಇದ್ದೀವಿ. ಇದನ್ನ ಮೊದಲೇ ದೇವರಾಜ ಅರಸು ದೂರದೃಷ್ಟಿ ಆ ಕಾಲದಲ್ಲಿ ಉಳುವನೆ ಭೂಗಡೆಯ ಮಾಡುವ ಒಂದು ಕಾನೂನು ತಂದು ಇವತ್ತು ಈ ರಾಜ್ಯದ ಜನತೆ ಇವತ್ತು ಅವರನ್ನ ಯಾಕೆ ನೆನೆಸ್ಕೋತೀವಿ ಅಂತಂದ್ರೆ, ಅದೇ ಅವರ ಹಾದಿಯಲ್ಲೇ ಕೂಡ ಇವತ್ತು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟು ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಹಾದಿಯಲ್ಲಿ ನಡ್ಕೊಂಡು ಇವತ್ತು ಆ ಕಾರ್ಯಕ್ರಮವನ್ನು ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಐದು ಗ್ಯಾರಂಟಿಗಳಿರ್ಬೋದು, ಇವತ್ತು ಹೆಚ್ಚಿನ ರೀತಿಯಲ್ಲಿ ಐದು ಗ್ಯಾರಂಟಿಗಳು ಸಿಗ್ತಾ ಇರೋದು ಕೂಡ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ದೂರದೃಷ್ಟಿ, ದೇವರಾಜ ಅರಸು ದೂರದೃಷ್ಟಿ ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಯಾಕೆಂದ್ರೆ ಇನ್ನು ಮೇಡಮ್ನವ್ರು ಮಾತಾಡೋದಿದ್ದಾರೆ, ಇನ್ನು ಪಲ್ಲಕ್ಕಿ ಊರು ಮೆರವಣಿಗೆ ಮಾಡಬೇಕು ಅಂತ ಹೇಳಿ ಹೋದ ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ರು. ಯಾಕೆಂದ್ರೆ ಬರೀ ನಾವಿಲ್ಲಿ ಭಾಷಣ ಮಾಡಿ ಹೊರಟ್ಬಿಡ್ತಾ ಇದ್ವಿ. ಈ ಸಲ ಒಂದು ಪಲ್ಲಕ್ಕಿ ಆದ್ರೂ ಮಾಡಿ ಆ, ಕಾರ್ಯಕ್ರಮ ಮುಗಿಸೋಣ, ಆಮೇಲೆ ಕೋಲಾರ ಕಾರ್ಯಕ್ರಮಕ್ಕೆ ಹೋಗೋಣ ಅಂತೇಳಿ ಹೇಳಿದ್ವಿ. ನಮ್ಮ ಮುನ್ಸಿಪಲ್ ಆಫೀಸರು ಪಲ್ಲಕ್ಕಿ ಮಾಡಿ ತಂದಿದ್ದಾರೆ, ಅದಕ್ಕೂ ಪೂಜೆ ಮಾಡಿ ಕಾರ್ಯಕ್ರಮ ಮುಗಿಸೋಣ. ಇಷ್ಟು ಮಾತಾಡಿ ಮಾತಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು.